ಇಂದು ಬೆಳಿಗ್ಗೆ ವಿವೇಕ್ ಬೇಗನೆ ಆಫೀಸಿಗೆ ಹೋಗಿದ್ದನು. ಆದರೆ ಅವನಿಗೆ ಇದ್ದಕ್ಕಿದ್ದಂತೆ ಫೈಲ್ ಮನೆಯಲ್ಲಿ ಮರೆತು ಬಂದಿರುವುದು ನೆನಪಾಯಿತು. ಇದರಿಂದ ಅವನು ಸ್ವಲ್ಪ ಸಮಯದ ನಂತರ ಮನೆಗೆ ಮರಳಿ ಬಂದನು. ಆದರೆ ಅವನು ಮನೆಗೆ ಬಂದು ತಲುಪುತ್ತಿದ್ದಂತೆ ಅವನಿಗೆ ಒಂದು ಜೋರಾದ ಧ್ವನಿ ಕೇಳಿಸಿತು. ಅದು ಅವನ ಹೆಂಡತಿ ಕುಮುದಾಳ ಧ್ವನಿ. ಅಮ್ಮ, ನನಗೆ ಒಂದು ಸ್ಟ್ರಾಂಗ್ ಕಾಫಿ ಮಾಡಿಕೊಂಡು ಬನ್ನಿ ಮತ್ತು ಮನೆಯ ಎಲ್ಲ ಕೆಲಸ ಮುಗಿಸಿದ್ರೋ ಇಲ್ಲವೋ? ಆಗ ಕಲ್ಯಾಣಿ ತಮ್ಮ ಮಂಡಿ ಒತ್ತಿಕೊಳ್ಳುತ್ತಾ ಹೇಳಿದರು, ಮಗಳೇ, ಅಡುಗೆ ಮನೆ ಕೆಲಸ ಎಲ್ಲ ಮುಗಿಸಿದ್ದೇನೆ. ಆದರೆ ಕಸ ಗುಡಿಸುವುದು ನನ್ನಿಂದ ಆಗುತ್ತಿಲ್ಲ. ನನಗೆ ಇಂದು ಮಂಡಿ ನೋವು ತುಂಬ ಜಾಸ್ತಿಯಾಗಿದೆ. ಹೌದು ಹೌದು, ನೀವು ಇಲ್ಲಿ ಊಟದ ತಟ್ಟೆ ಖಾಲಿ ಮಾಡಲು ಬಂದಿದ್ದೀರಿ. ನಿಮ್ಮ ಹತ್ತಿರ ಯಾವ ಕೆಲಸವೂ ಆಗುವುದಿಲ್ಲ. ನಮ್ಮ ಬುದ್ಧಿ ಕೆಟ್ಟಿದೆ. ನಿಮ್ಮನ್ನು ನಮ್ಮ ಮನೆಯಲ್ಲಿ ಇಟ್ಟುಕೊಳ್ಳುವುದಲ್ಲದೆ ನಿಮ್ಮ ಔಷಧಿಗೆ ಬೇರೆ ಹಣ ಖರ್ಚು ಮಾಡಬೇಕು. ನಿಮ್ಮಿಂದ ಮನೆಯ ಸ್ವಲ್ಪ ಕೆಲಸವೂ ಆಗುತ್ತಿಲ್ಲ. ನಿಮಗೆ ಇಷ್ಟೊಂದು ತೊಂದರೆಯಾದರೆ ನೀವು ಇಲ್ಲಿಂದ ಏಕೆ ಹೋಗುತ್ತಿಲ್ಲ? ಸೊಸೆಯ ಮಾತಿಗೆ ಉತ್ತರ ಕೊಡುವುದು ಸರಿಯಲ್ಲ ಎಂದು ತಿಳಿದ ಕಲ್ಯಾಣಿ ಸುಮ್ಮನಾದರು. ಅವರು ಕಣ್ಣು ತುಂಬಿಕೊಳ್ಳುತ್ತಾ ಅಡುಗೆ ಮನೆಯತ್ತ ಹೋದರು. ಆಗ ತನ್ನ ಕೋಣೆಗೆ ಹೋಗುತ್ತಾ ಕುಮುದ ಕೂಗಿ ಹೇಳಿದಳು, ಈಗ ಸ್ವಲ್ಪ ಬೇಗ ಬೇಗ ಕೆಲಸ ಮುಗಿಸಿ, ಪುನಃ ಮಂಡಿ ನೋವಿನ ಸಮಸ್ಯೆ ಹೇಳಿ ಕುಳಿತುಕೊಳ್ಳಬೇಡಿ. ಈ ಮಾತನ್ನು ಕೇಳಿಸಿಕೊಳ್ಳುತ್ತಾ ವಿವೇಕನಿಗೆ ತನ್ನ ಕಿವಿಗಳನ್ನು ನಂಬಲಾಗಲಿಲ್ಲ. ತನ್ನ ಅಮ್ಮನ ಸ್ಥಿತಿಯನ್ನು ನೋಡಿ ಅವನ ಕಣ್ಣು ತುಂಬಿ ಬಂದವು. ತಮ್ಮ ಅನಾರೋಗ್ಯದ ನಡುವೆ ಕಲ್ಯಾಣಿ ಕೆಲಸ ಮಾಡುತ್ತಿದ್ದರು. ಆಗ ಅವರು ತಮ್ಮ ಭುಜವನ್ನು ಯಾರೋ ಮುಟ್ಟಿದ ಸ್ಪರ್ಶ ಅನುಭವಿಸಿದರು. ಹಿಂದೆ ತಿರುಗಿ ನೋಡಿದರೆ ಎದುರು ವಿವೇಕ್ ನಿಂತಿದ್ದನು. ಅವನನ್ನು ನೋಡುತ್ತಿದ್ದಂತೆ ಕಲ್ಯಾಣಿಯ ನೋವು ಕಣ್ಣೀರಾಗಿ ಹರಿಯಿತು. ಅವರು ತಮ್ಮ ನೋವನ್ನು ನಕಲಿ ನಗುವಿನ ಹಿಂದೆ ಅಡಗಿಸುವ ಪ್ರಯತ್ನ ಮಾಡುತ್ತಾ ಹೇಳಿದರು, ಅರೆ ಮಗನೇ, ನೀನು ಯಾವಾಗ ಬಂದೆ? ಆದರೆ ವಿವೇಕ್ ತುಂಬಿದ ಕಣ್ಣುಗಳಿಂದ ಅಮ್ಮನನ್ನೇ ನೋಡುತ್ತಾ ನಿಂತಿದ್ದನು. ಏನಾಯ್ತು ಮಗ, ನೀನು ಏಕೆ ನನ್ನನ್ನು ಈ ರೀತಿ ನೋಡುತ್ತಿರುವೆ? ಆಗ ವಿವೇಕ್ ಗದ್ಗದಿತ ಸ್ವರದಲ್ಲಿ ಹೇಳಿದನು, ಅಮ್ಮ, ನೀವು ಇನ್ನೆಷ್ಟು ನೋವನ್ನು ಸಹಿಸಿಕೊಳ್ಳುತ್ತೀರಿ? ಈ ಮನೆಯಲ್ಲಿ ಇರುವುದರಿಂದ ನೀವು ಇಷ್ಟೊಂದು ನೋವು ಅವಮಾನ ಅನುಭವಿಸುತ್ತಿದ್ದೀರಿ ಎಂದು ನನಗೆ ಏಕೆ ಹೇಳಲಿಲ್ಲ? ಯಾಕೆ ನಿಮಗೆ ನನ್ನ ಮೇಲೆ ನಂಬಿಕೆ ಇರಲಿಲ್ಲವೇ? ನನ್ನಿಂದ ಎಷ್ಟು ದೊಡ್ಡ ವಿಷಯವನ್ನು ಮುಚ್ಚಿಟ್ಟಿದ್ದೀರಿ ಎಂದು ಹೇಳುತ್ತಾ ವಿವೇಕ್ ಅಳುತ್ತಿದ್ದನು ಮತ್ತು ಅಮ್ಮನನ್ನು ತಬ್ಬಿಕೊಳ್ಳುತ್ತಾ ಹೇಳಿದನು, ಸಾಕಮ್ಮ, ಇದು ತುಂಬ ಅತಿಯಾಯಿತು. ಹೀಗೆ ಹೇಳುತ್ತಾ ಅವನು ತನ್ನ ಅಮ್ಮನ ಕಣ್ಣೀರನ್ನು ಒರೆಸಿದನು. ಆಗ ಕೋಣೆಯಿಂದ ಕುಮುದ ಕೋಪದಿಂದ ಕೂಗುತ್ತಾ ಬಂದಳು, ಕೆಲಸ ಮುಗಿಸಿದ್ರೋ ಇಲ್ಲವೋ? ಇಲ್ಲ ನೆಪ ಹೇಳಿ ಮಂಡಿ ಹಿಡಿದು ಪುನಃ ಕುಳಿತುಕೊಂಡ್ರಾ? ಹೀಗೆ ಹೇಳುತ್ತಾ ಕುಮುದ ಕಾಲು ಒದೆಯುತ್ತಾ ಅಡುಗೆ ಮನೆಗೆ ಬಂದಳು. ಆದರೆ ಎದುರಿಗೆ ತನ್ನ ಗಂಡನನ್ನು ನೋಡಿ ಅವಳ ಪರಿಸ್ಥಿತಿ ಮುಳ್ಳಿನ ಮೇಲೆ ಕಾಲಿಟ್ಟ ಹಾಗೆ ಆಗಿತ್ತು. ಸುಮಾರು 10 ವರ್ಷದ ಹಿಂದೆ ಕಲ್ಯಾಣಿ ಮತ್ತು ಶ್ಯಾಮ್ ಸುಂದರ್ ತಮ್ಮ ಮಗನ ಮದುವೆಯನ್ನು ಕುಮುದಾಳ ಜೊತೆ ಮಾಡಿ ತಮ್ಮ ಸೊಸೆಯನ್ನು ಮನೆ ತುಂಬಿಸಿಕೊಂಡಿದ್ದರು. ಆ ಸಮಯದಲ್ಲಿ ಕಲ್ಯಾಣಿ ಮತ್ತು ಶ್ಯಾಮ್ ಸುಂದರ್ ತುಂಬ ಸಂತೋಷವಾಗಿದ್ದರು. ಈಗ ಸೊಸೆ ಮನೆಗೆ ಬಂದಿದ್ದಾಳೆ, ಅವಳು ಮನೆಯ ಬೆಳಕಾಗುತ್ತಾಳೆ ಎಂದು. ಆದರೆ ಈ ಸಂತೋಷ ತುಂಬ ದಿನ ಇರಲಿಲ್ಲ. ಏಕೆಂದರೆ ಅವರ ಸೊಸೆಗೆ ಮನೆಯ ಸೊಸೆಯಾಗುವ ಯಾವ ಲಕ್ಷಣವೂ ಇರಲಿಲ್ಲ.
ಅವಳು ಯಾವಾಗಲೂ ಅಹಂಕಾರದಿಂದ ಇರುತ್ತಿದ್ದಳು. ಚಿಕ್ಕ ಕುಟುಂಬವಾದರೂ ಕುಮುದಾಳಿಗೆ ಯಾರಿಂದಲೂ ಏನನ್ನೂ ಪಡೆದುಕೊಳ್ಳುವುದು ಕೊಡುವುದು ಇರಲಿಲ್ಲ. ಮನೆ ಕೆಲಸ ಮಾಡುವುದರಲ್ಲಿ ಅವಳಿಗೆ ಯಾವುದೇ ಆಸಕ್ತಿ ಇರಲಿಲ್ಲ. ದಿನಪೂರ್ತಿ ಸುತ್ತಾಡುವುದು, ಶಾಪಿಂಗ್ ಮಾಡುವುದು, ಪಾರ್ಟಿ ಮಾಡುವುದು ಇದನ್ನೇ ಮಾಡುತ್ತಿದ್ದಳು. ಕಲ್ಯಾಣಿ ಮತ್ತು ಶ್ಯಾಮ್ ಸುಂದರ್ ಅವರಿಗೆ ಇದು ಇಷ್ಟವಾಗುತ್ತಿರಲಿಲ್ಲ. ಆದರೆ ಅವರು ಏನೂ ಹೇಳಲಿಲ್ಲ. ಅವರು ಅಂದುಕೊಂಡರು, ಅವಳು ಇನ್ನೂ ಚಿಕ್ಕವಳು, ಮುಂದೆ ಹೋಗುತ್ತಾ ಎಲ್ಲವನ್ನು ತಿಳಿದುಕೊಳ್ಳುತ್ತಾಳೆಂದು. ಆದರೆ ವಿವೇಕ್ ಇದನ್ನು ಅರ್ಥ ಮಾಡಿಸಲು ಪ್ರಯತ್ನ ಪಟ್ಟರೆ ಅವಳು ಅವನ ಜೊತೆ ಜಗಳವಾಡಲು ತಯಾರಾಗಿದ್ದಳು. ಇದರಿಂದಾಗಿ ಮನೆಯ ವಾತಾವರಣ ಹಾಳಾಗಿತ್ತು. ನಿಧಾನಕ್ಕೆ ಸಮಯ ಕಳೆಯುತ್ತಿತ್ತು. ಈಗ ವಿವೇಕನ ಮದುವೆಯಾಗಿ 7 ತಿಂಗಳು ಕಳೆದಿತ್ತು. ಒಂದು ದಿನ ಅವನು ರಾತ್ರಿ 10 ಗಂಟೆಗೆ ಮನೆಗೆ ಬಂದಿದ್ದನು. ಆದರೆ ಕುಮುದ ಇನ್ನೂ ಮನೆಗೆ ಬಂದಿರಲಿಲ್ಲ. ಕಲ್ಯಾಣಿ ಮತ್ತು ಶ್ಯಾಮ್ ಸುಂದರ್ ಆತಂಕದಿಂದ ಆ ಕಡೆ ಈ ಕಡೆ ತಿರುಗುತ್ತಿದ್ದರು. ಪದೇ ಪದೇ ಗಡಿಯಾರವನ್ನು ನೋಡುತ್ತಿದ್ದರು. ಆಗ ಶ್ಯಾಮ್ ಸುಂದರ್ ಮಗನನ್ನು ಕರೆದು ಹೇಳಿದರು, ಮಗ, ಕುಮುದಾಳಿಗೆ ಫೋನ್ ಮಾಡಿ ನೋಡು, ಅವಳು ಇಷ್ಟು ಸಮಯವಾದರೂ ಏಕೆ ಮನೆಗೆ ಬರಲಿಲ್ಲ? ವಿವೇಕ್ ಹೇಳಿದನು, ನಾನು ಅವಳಿಗೆ ತುಂಬಾ ಸಲ ಫೋನ್ ಮಾಡಿದ್ದೇನೆ, ಆದರೆ ಅವಳು ಫೋನ್ ಎತ್ತುತ್ತಿಲ್ಲ. ಹೀಗೆ ಮಾತುಕತೆ ನಡೆಯುತ್ತಿರುವಾಗಲೇ ಗೇಟ್ ಹತ್ತಿರ ಗಾಡಿ ಬಂದು ನಿಂತ ಶಬ್ದವಾಯಿತು. ನೋಡಿದರೆ ಕುಮುದ ಟ್ಯಾಕ್ಸಿಯಿಂದ ಇಳಿಯುತ್ತಿದ್ದಳು. ಅವಳು ಮನೆ ಒಳಗೆ ಬರುತ್ತಿದ್ದಂತೆ ಕಲ್ಯಾಣಿ ಹೇಳಿದರು, ಮಗಳೇ, ರಾತ್ರಿ ಸಮಯದಲ್ಲಿ ಹೊರಗೆ ಹೋಗುವುದು ಸರಿಯಲ್ಲ. ಇದು ಒಳ್ಳೆ ಮನೆಯ ಸೊಸೆಯ ಲಕ್ಷಣವಲ್ಲ. ಕಲ್ಯಾಣಿ ಅವರು ಇಷ್ಟು ಹೇಳಿದ್ದೇ ತಡ, ಸೊಸೆ ಅವರ ಮೇಲೆ ಮುಗಿಬಿದ್ದಳು. ಹೇಳಿದಳು, ನೀವು ನನ್ನ ಲೈಫಲ್ಲಿ ಇಂಟರ್ಫಿಯರ್ ಆಗದಿದ್ದರೆ ಒಳ್ಳೆಯದು. ನನ್ನ ಒಳ್ಳೆಯದು ಕೆಟ್ಟದ್ದು ಯಾವುದು ಎನ್ನುವುದು ನನಗೆ ಗೊತ್ತಿದೆ. ಇದನ್ನು ನಿಮ್ಮಿಂದ ಕಲಿತುಕೊಳ್ಳುವ ಅಗತ್ಯ ಇಲ್ಲ. ಕುಮುದ ಮುಖ ಮಾಡುತ್ತಾ ಹೇಳಿದಳು. ಕುಮುದಾಳ ಈ ವ್ಯವಹಾರವನ್ನು ನೋಡಿ ಶ್ಯಾಮ್ ಸುಂದರ್ ಮತ್ತು ಕಲ್ಯಾಣಿ ಹೈರಾಣಾದರು. ಹೆಂಡತಿಯ ಮಾತು ಕೇಳಿ ವಿವೇಕ್ ಕೋಪದಿಂದ ಹೇಳಿದನು, ಕುಮುದ, ನಿನಗೆ ಎಷ್ಟು ಧೈರ್ಯ ನನ್ನ ಅಪ್ಪ ಅಮ್ಮನ ಜೊತೆ ಹೀಗೆ ಮಾತನಾಡಲು? ಆದರೆ ಈಗ ಏನಾಯಿತು? ರಾತ್ರಿ ಕುಮುದ ಮನೆಯಲ್ಲಿ ದೊಡ್ಡ ಗಲಾಟೆ ಮಾಡಿದಳು. ಅವಳ ಧ್ವನಿ ಅಕ್ಕಪಕ್ಕದವರ ಕಿವಿಗೂ ತಲುಪಿತು. ಈ ದಿನದ ನಂತರ ಅವಳು ತಾನು ಈ ಮನೆಯಲ್ಲಿ ಇರುವುದಿಲ್ಲ ಎನ್ನುವ ಹಠ ಮಾಡಿದಳು. ಮುಂದಿನ ದಿನಗಳಲ್ಲಿ ಅವಳದು ಒಂದೇ ದೂರು, ನಾನು ಇಷ್ಟು ಚಿಕ್ಕ ಮನೆಯಲ್ಲಿ ಇರಲು ಇಷ್ಟಪಡುವುದಿಲ್ಲ. ಈ ಮನೆ ನನ್ನ ಸ್ಟ್ಯಾಂಡರ್ಡ್ಗೆ ಸರಿ ಹೊಂದುವುದಿಲ್ಲ. ಪ್ರೈವಸಿ ಎನ್ನುವ ಪದಕ್ಕೆ ಇಲ್ಲಿ ಯಾವುದೇ ಜಾಗ ಇಲ್ಲ. ಸಮಯ ಕಳೆಯುತ್ತಿದ್ದಂತೆ ವಿವೇಕ್ ಒಳ್ಳೆಯ ಸಂಪಾದನೆ ಮಾಡಲು ಶುರು ಮಾಡಿದನು. ಒಂದು ಸಂಜೆ ಮನೆಗೆ ಬಂದಾಗ ಸ್ವೀಟ್ ಬಾಕ್ಸ್ ಕೈಯಲ್ಲಿ ಹಿಡಿದು ಒಳಗೆ ಬಂದನು. ತನ್ನ ಅಮ್ಮನ ಬಾಯಿಗೆ ಸಿಹಿ ಹಾಕುತ್ತಾ ಹೇಳಿದನು, ಅಮ್ಮ, ಇಂದು ನಮಗೆ ತುಂಬಾ ಸಂತೋಷದ ದಿನ. ಇಂದು ನಾನು ದೊಡ್ಡ ಮನೆ ಖರೀದಿಸಿದ್ದೇನೆ. ಈಗ ನಾವು ಆ ಮನೆಯಲ್ಲಿ ಒಟ್ಟಾಗಿರಬಹುದು ಮತ್ತು ಕುಮುದಾಳಿಂದ ಯಾವುದೇ ದೂರುಗಳು ಬರುವುದಿಲ್ಲ. ಇಂದು ವಿವೇಕ್ಗೆ ಎಷ್ಟು ಖುಷಿಯಾಗಿತ್ತೋ ಅದಕ್ಕಿಂತಲೂ ಹೆಚ್ಚಿನ ಖುಷಿ ಶ್ಯಾಮ್ ಸುಂದರ್ ಮತ್ತು ಕಲ್ಯಾಣಿಯವರಿಗೆ ಆಗಿತ್ತು. ತಮ್ಮ ಮಗ ತನ್ನ ಪರಿಶ್ರಮದ ಸಂಪಾದನೆಯಿಂದ ದೊಡ್ಡ ಮನೆ ಖರೀದಿಸಿದ್ದಾನೆ. ಈ ಮಾತನ್ನು ಕೇಳಿ ಕುಮುದಾಳ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಕಲ್ಯಾಣಿ ಮತ್ತು ಶ್ಯಾಮ್ ಸುಂದರ್ ದೇವರಿಗೆ ಧನ್ಯವಾದ ಹೇಳಲು ದೇವಸ್ಥಾನಕ್ಕೆ ಹೋದರು. ಇದಕ್ಕಿಂತ ಸಂತೋಷದ ವಿಷಯ ಅವರಿಗೆ ಇನ್ನೇನಿದೆ? ಆದರೆ ಕುಮುದಾಳ ಮನಸ್ಸಿನಲ್ಲಿ ಬೇರೆ ವಿಚಾರವೇ ಓಡುತ್ತಿತ್ತು.
ವಿವೇಕ್ ಕೈಕಾಲು ಮುಖ ತೊಳೆದು ಡೈನಿಂಗ್ ಟೇಬಲ್ ಎದುರು ಬಂದು ಕುಳಿತನು. ಆಗ ಕುಮುದ ಅವನ ಹತ್ತಿರ ಬಂದು ಹೇಳಿದಳು, ನಾವು ನಮ್ಮ ಹೊಸ ಮನೆಗೆ ಹೆಚ್ಚು ಸಾಮಾನುಗಳನ್ನು ತೆಗೆದುಕೊಂಡು ಹೋಗುವ ಅಗತ್ಯ ಇಲ್ಲ. ನಮಗೆ ಎಷ್ಟು ಬೇಕೋ ಅಷ್ಟನ್ನೇ ತೆಗೆದುಕೊಂಡು ಹೋಗೋಣ. ಹೇಗಿದ್ದರೂ ಅಪ್ಪ ಅಮ್ಮ ಇದೇ ಮನೆಯಲ್ಲಿರುತ್ತಾರೆ. ನಮಗೆ ಅವಶ್ಯಕತೆ ಇರುವ ವಸ್ತುಗಳನ್ನು ಮಾತ್ರ ತೆಗೆದುಕೊಂಡು ಹೋಗೋಣ. ಹೆಂಡತಿಯ ಮಾತನ್ನು ಕೇಳಿ ವಿವೇಕ್ ಆಶ್ಚರ್ಯಗೊಂಡು ಹೇಳಿದನು, ನೀನು ಇದೇನು ಹೇಳುತ್ತಿದ್ದೀಯಾ? ನನ್ನ ಅಪ್ಪ ಅಮ್ಮ ಇಲ್ಲಿ ಏಕೆ ಇರಬೇಕು? ನಾನು ಅವರ ಒಬ್ಬನೇ ಮಗ, ಅವರಿಂದ ಬೇರೆಯಾಗುವುದಿಲ್ಲ. ನೋಡಿ, ನನಗೆ ಅನಿಸುತ್ತಿದೆ ಅವರು ಈ ಮನೆಯನ್ನು ಬಿಟ್ಟು ತಮ್ಮ ಮಗ ಸೊಸೆಯ ಜೊತೆ ಬರುವುದಿಲ್ಲ ಎಂದು. ಮತ್ತು ನಿಮಗೆ ಇದರಿಂದ ಏನಾದರೂ ತೊಂದರೆ ಇದ್ದರೆ ನೀವು ಅವರನ್ನು ಹೊಸ ಮನೆಗೆ ಕರೆದುಕೊಂಡು ಹೋಗಿ. ಆದರೆ ನನ್ನ ಮೇಲೆ ಯಾವುದೇ ಭರವಸೆ ಇಟ್ಟುಕೊಳ್ಳಬೇಡಿ. ಅವರ ಜವಾಬ್ದಾರಿ ನನ್ನದಲ್ಲ. ಕುಮುದ ಸ್ಪಷ್ಟವಾಗಿ ತನ್ನ ಮಾತನ್ನು ಹೇಳಿದಳು. ವಿವೇಕ್ ಸ್ತಬ್ಧನಾಗಿ ನಿಂತನು. ಈ ಕಡೆ ಶ್ಯಾಮ್ ಸುಂದರ್ ಮತ್ತು ಕಲ್ಯಾಣಿ ದೇವಸ್ಥಾನದಿಂದ ಮರಳಿ ಬಂದರು. ಮಗ ಮತ್ತು ಸೊಸೆಯ ನಡುವೆ ನಡೆದ ಮಾತುಕತೆಯನ್ನು ಅವರು ಕೇಳಿಸಿಕೊಂಡಿದ್ದರು. ಆಗ ಶ್ಯಾಮ್ ಸುಂದರ್ ಒಳಗೆ ಬಂದು ಹೇಳಿದರು, ಮಗ, ಹೊಸ ಮನೆಗೆ ನೀವು ಹೋಗಿ, ನಾವು ಇದೇ ಮನೆಯಲ್ಲಿ ಇರುತ್ತೇವೆ. ಮತ್ತು ಸೊಸೆಯನ್ನು ನೋಡುತ್ತಾ ಹೇಳಿದರು, ವಯಸ್ಸಾದರೂ ನಮ್ಮ ಕೈಕಾಲು ಗಟ್ಟಿಯಾಗಿವೆ. ನಮ್ಮ ಜವಾಬ್ದಾರಿ ಬೇರೆಯವರು ತೆಗೆದುಕೊಳ್ಳುವ ಅಗತ್ಯ ಇಲ್ಲ. ನಾವು ಒಬ್ಬರಿಗೊಬ್ಬರು ಆಸರೆಯಾಗುತ್ತೇವೆ. ನಿನ್ನ ಹೆಂಡತಿಗೆ ಅವಳ ಹೊಸ ಮನೆಗೆ ಅಭಿನಂದನೆಗಳು. ಗಟ್ಟಿಯಾದ ಮಾತುಗಳಿಂದ ಶ್ಯಾಮ್ ಸುಂದರ್ ಹೇಳಿದರು. ವಿವೇಕ್ ತನ್ನ ತಂದೆಯ ಮುಖವನ್ನು ನೋಡಿದನು. ಅವರ ಮುಖ ಕೋಪದಿಂದ ಕೆಂಪಾಗಿತ್ತು. ಇಲ್ಲಿಯವರೆಗೆ ವಿವೇಕ್ ತನ್ನ ತಂದೆ ಇಷ್ಟೊಂದು ಕೋಪ ಮಾಡಿಕೊಂಡಿರುವುದನ್ನು ನೋಡಿರಲಿಲ್ಲ. ಅವನು ಅಳುತ್ತಾ ತನ್ನ ತಂದೆಯ ಕಾಲನ್ನು ಹಿಡಿದುಕೊಂಡು ಹೇಳಿದನು, ಅಪ್ಪಾಜಿ, ನೀವು ನಿಮ್ಮ ಮಾತನ್ನು ಹೇಳಿದ್ರಿ ಮತ್ತು ಕುಮುದ ತನ್ನ ನಿರ್ಧಾರವನ್ನು ತಿಳಿಸಿದಳು. ಆದರೆ ನನ್ನ ಬಗ್ಗೆ ನೀವು ಯಾರೂ ಯೋಚಿಸಿಲ್ಲ. ನಾನು ನಿಮ್ಮಿಂದ ಹೇಗೆ ದೂರ ಇರಲಿ? ತಮ್ಮ ಮಗ ಅಳುತ್ತಿರುವುದನ್ನು ನೋಡಿ ಶ್ಯಾಮ್ ಸುಂದರ್ ಮತ್ತು ಕಲ್ಯಾಣಿ ಅವರ ಕಣ್ಣುಗಳಿಂದಲೂ ಕಣ್ಣೀರು ಸುರಿಯುತ್ತಿತ್ತು. ಆಗ ಶ್ಯಾಮ್ ಸುಂದರ್ ಅವರು ಅವನನ್ನು ಎತ್ತಿ ತಬ್ಬಿಕೊಳ್ಳುತ್ತಾ ಗದ್ಗದಿತರಾಗಿ ಹೇಳಿದರು, ಮನಸ್ಸು ಚಿಕ್ಕದು ಮಾಡಿಕೊಳ್ಳಬೇಡ ಮಗು. ಹೇಗಿದ್ದರೂ ನಾವು ಒಂದೇ ನಗರದಲ್ಲಿ ಇರುತ್ತೇವೆ. ನಿನಗೆ ಯಾವಾಗ ನಮ್ಮನ್ನು ನೋಡಬೇಕೆನಿಸುತ್ತದೆ ಆಗ ಬಂದು ಬಿಡು. ಆದರೆ ದಿನದಲ್ಲಿ ಒಮ್ಮೆಯಾದರೂ ಫೋನ್ ಮಾಡಿ ನಮ್ಮೊಂದಿಗೆ ಮಾತನಾಡು. ನಿನ್ನ ವೃದ್ಧ ಅಪ್ಪ ಅಮ್ಮ ಇದರಿಂದ ಸಂತುಷ್ಟರಾಗುತ್ತಾರೆ. ಆದರೆ ವಿವೇಕ್ ಇದನ್ನು ಒಪ್ಪಿಕೊಳ್ಳಲಿಲ್ಲ. ಇಲ್ಲ ಅಪ್ಪಾಜಿ, ನಾನು ತೀರ್ಮಾನಿಸಿದ್ದೇನೆ. ನಿಮ್ಮನ್ನು ಬಿಟ್ಟು ಎಲ್ಲಿಗೂ ಹೋಗುವುದಿಲ್ಲ. ಆಗ ಕುಮುದ ನಾಚಿಕೆ ಬಿಟ್ಟವಳಂತೆ ಹೇಳಿದಳು, ನಿಮಗೆ ಯಾವಾಗಲೂ ನಿಮ್ಮ ಅಪ್ಪ ಅಮ್ಮನದೇ ಚಿಂತೆ. ನನ್ನ ಇಷ್ಟದ ಬಗ್ಗೆ ನಿಮಗೆ ಕಾಳಜಿ ಇಲ್ಲ. ಇವರಿಗಾದರೂ ಅರ್ಥವಾಗಬೇಕು, ತಮ್ಮ ಮಗ ಸೊಸೆಯ ಖುಷಿಯಲ್ಲಿ ತಮ್ಮ ಖುಷಿ ಕಾಣಬೇಕು ಎನ್ನುವುದನ್ನು. ನಾನು ನಿಮಗೆ ಮೊದಲೇ ಹೇಳಿದ್ದೇನೆ, ನನಗೆ ಪ್ರೈವೇಸಿ ಬೇಕು. ಇನ್ನು ನಿಮ್ಮ ಅವಿದ್ಯಾವಂತ ಅಪ್ಪ ಅಮ್ಮನನ್ನು ನಾನು ಸಹಿಸಿಕೊಳ್ಳುವುದಿಲ್ಲ. ಇದನ್ನು ಕೇಳಿದ ವಿವೇಕನ ಕೋಪ ಮುಗಿಲು ಮುಟ್ಟಿತ್ತು. ಅವನು ಕುಮುದಾಳ ಮೇಲೆ ಕೈ ಎತ್ತಲು ಹೋದನು. ಶ್ಯಾಮ್ ಸುಂದರ್ ಅವನನ್ನು ತಡೆದರು ಮತ್ತು ಮಗನ ಎದುರು ಕೈ ಮುಗಿಯುತ್ತಾ ಹೇಳಿದರು, ಮಗ, ನಾನು ವಿನಂತಿಸಿಕೊಳ್ಳುತ್ತಿದ್ದೇನೆ, ನೀವು ಈ ಮನೆಯಿಂದ ಹೊರಡಿ. ನಮ್ಮ ಕಾರಣದಿಂದ ನಿನ್ನ ಗೃಹಸ್ಥ ಜೀವನ ಹಾಳಾಗಬಾರದು. ನಾವು ಇದನ್ನೇ ಬಯಸುತ್ತೇವೆ.
ನೀವು ಯಾವಾಗಲೂ ನಗುನಗುತ್ತಾ ಇರಬೇಕು. ನಿಮ್ಮ ಸಂಸಾರ ಹಾಳಾಗುವುದನ್ನು ನೋಡಿಕೊಂಡು ನಾವು ನೆಮ್ಮದಿಯಿಂದ ಇರಲು ಸಾಧ್ಯವಿಲ್ಲ. ಹೀಗೆ ಹೇಳುತ್ತಾ ಶ್ಯಾಮ್ ಸುಂದರ್ ಮಗನನ್ನು ಅಪ್ಪಿಕೊಂಡರು. ವಿವೇಕ್ ಮತ್ತು ಅವರ ಅಪ್ಪ ಅಮ್ಮ ಮೂವರ ಕಣ್ಣುಗಳೂ ತುಂಬಿ ಬಂದವು. ಇದನ್ನು ನೋಡಿ ಕುಮುದ ಸಂತೋಷಗೊಂಡಳು, ಕೊನೆಗೂ ತನ್ನ ಯೋಜನೆ ಸಫಲವಾಯಿತೆಂದು. ಇನ್ನೇನಿದೆ, 15 ದಿನಗಳ ನಂತರ ಮಗ ಸೊಸೆ ಹೊಸ ಮನೆಗೆ ಶಿಫ್ಟ್ ಆದರು. ಹೊಸ ಮನೆಗೆ ಬಂದು ಕುಮುದ ತುಂಬಾ ಸಂತೋಷಗೊಂಡಳು. ವಿವೇಕ್ ಬೇರೆ ಮನೆಗೆ ಬಂದರೂ ತನ್ನ ಅಪ್ಪ ಅಮ್ಮನ ಬಗ್ಗೆ ತುಂಬಾ ಕಾಳಜಿ ವಹಿಸಿದನು. ಪ್ರತಿದಿನ ಫೋನ್ ಮಾಡಿ ಅವರೊಂದಿಗೆ ಮಾತನಾಡುತ್ತಿದ್ದನು. ಅವರ ಕಷ್ಟ ಸುಖ ಕೇಳುತ್ತಿದ್ದನು ಮತ್ತು ವಾರಕ್ಕೊಮ್ಮೆ ಅವರಿಗೆ ಅವಶ್ಯವಾದ ಸಾಮಾನುಗಳನ್ನು ತಂದು ಕೊಡುತ್ತಿದ್ದನು. ಅವರೊಂದಿಗೆ ಸ್ವಲ್ಪ ಸಮಯ ಕಳೆಯುತ್ತಿದ್ದನು. ಕಲ್ಯಾಣಿ ಮತ್ತು ಶ್ಯಾಮ್ ಸುಂದರ್ ಅವರಿಗೆ ಯಾವುದೇ ಗಳಿಗೆಯಲ್ಲಿ ಯಾವುದೇ ಕೆಲಸ ಇದ್ದರೂ ತಟ್ಟನೆ ಹಾಜರಾಗುತ್ತಿದ್ದನು. ಶ್ಯಾಮ್ ಸುಂದರ್ ಅವರು ಡಯಾಬಿಟಿಸ್ ಪೇಷಂಟ್ ಆಗಿದ್ದರು. ಅವರನ್ನು ತಿಂಗಳಿಗೊಮ್ಮೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತಿದ್ದನು. ಕೆಲವೊಮ್ಮೆ ಅಮ್ಮನ ಕೈ ರುಚಿಯ ಊಟ ಮಾಡಬೇಕೆನಿಸಿದರೆ ತಕ್ಷಣವೇ ಬರುತ್ತಿದ್ದನು ಮತ್ತು ದಿನಪೂರ್ತಿ ಅಪ್ಪ ಅಮ್ಮನ ಜೊತೆಯಲ್ಲಿ ಸಮಯ ಕಳೆಯುತ್ತಿದ್ದನು. ಮಗ ಅವರ ಜೊತೆ ಇದ್ದ ದಿನ ಕಲ್ಯಾಣಿ ಮತ್ತು ಶ್ಯಾಮ್ ಸುಂದರ್ ಅವರ ಮುಖ ಹೂವಿನಂತೆ ಅರಳುತ್ತಿತ್ತು. ಆ ದಿನ ಅವರಿಗೆ ಯಾವುದೇ ಹಬ್ಬಕ್ಕೂ ಕಡಿಮೆ ಇರಲಿಲ್ಲ. ಒಂದು ದಿನ ಶ್ಯಾಮ್ ಸುಂದರ್ ವಾಕಿಂಗ್ ಮುಗಿಸಿ ಮನೆಗೆ ಬಂದರು. ಕಲ್ಯಾಣಿ ಅಡುಗೆ ಮನೆಯಲ್ಲಿ ಬ್ಯುಸಿಯಾಗಿದ್ದರು. ಮನೆ ತುಂಬ ಅಡುಗೆ ಪರಿಮಳ ತುಂಬಿತ್ತು. ಶ್ಯಾಮ್ ಸುಂದರ್ ಮನೆಗೆ ಬರುತ್ತಿದ್ದಂತೆ ಹೇಳಿದರು, ಕಲ್ಯಾಣಿ, ಅಡುಗೆಯ ಪರಿಮಳ ತುಂಬಾ ಚೆನ್ನಾಗಿ ಬರುತ್ತಿದೆ, ಏನೇನು ಮಾಡಿದ್ದೀಯಾ? ಸ್ವಲ್ಪ ನನಗೂ ತೋರಿಸು. ಅಡುಗೆ ಮನೆಯಲ್ಲಿ ಅಡುಗೆ ಮಾಡುತ್ತಿದ್ದ ಕಲ್ಯಾಣಿ ಅವರಿಗೆ ಶ್ಯಾಮ್ ಸುಂದರ್ ಹೇಳಿದರು ಮತ್ತು ಅಡುಗೆ ಮನೆಯಲ್ಲಿ ಮಾಡಿಟ್ಟ ತರತರದ ತಿಂಡಿಗಳ ಕಡೆ ದೃಷ್ಟಿ ಹಾಯಿಸಿದರು. ಏನು ವಿಷಯ ಕಲ್ಯಾಣಿ, ಇಂದು ಯಾವುದಾದ್ರೂ ಹಬ್ಬ ಇದೆಯಾ? ಆದರೆ ಊಟ ಮಾಡುವವರು ನಾವಿಬ್ಬರೇ. ಆದರೆ ಇಲ್ಲಿ ನೋಡು, ಪನ್ನೀರ್ ಸಬ್ಜಿ, ಪುಲಾವ್ ಜೊತೆ ಜೊತೆಗೆ ನನ್ನ ಇಷ್ಟದ ಪಕೋಡ ಮತ್ತು ಪಾಯಸ ಮಾಡಿದ್ದೀಯಾ. ಆದರೆ ನನಗೆ ಹೇಳು, ಇಂದು ನಿನಗೆ ನನ್ನ ಮೇಲೆ ಏಕೆ ಇಷ್ಟೊಂದು ಪ್ರೀತಿ ಬಂದಿದೆ? ಶ್ಯಾಮ್ ಸುಂದರ್ ಅವರ ಮಾತು ಕೇಳಿ ಕಲ್ಯಾಣಿಯವರು ಮುಗುಳ್ನಕ್ಕರು ಮತ್ತು ತಮಾಷೆಯ ಧ್ವನಿಯಲ್ಲಿ ಹೇಳಿದರು, ನೀವು ಇದ್ದೀರಲ್ಲ, ಎಲ್ಲವನ್ನು ಮರೆತು ಬಿಡುತ್ತೀರಿ. ನಮಗೆ ಹಬ್ಬಕ್ಕಿಂತಲೂ ಹೆಚ್ಚಿನ ಮಹತ್ವ ದಿನ ಯಾವುದು ಇರುತ್ತದೆ ಹೇಳಿ? ಅಸಲಿಗೆ ನಿನ್ನೆ ವಿವೇಕ್ನ ಫೋನ್ ಬಂದಿತ್ತು. ಹೇಳಿದನು ನಾನು ಇಂದು ನಿಮ್ಮನ್ನು ಭೇಟಿಯಾಗಲು ಬರುತ್ತೇನೆಂದು. ಹೀಗಾಗಿ ಅವನ ಇಷ್ಟದ ಪಲ್ಯದ ಜೊತೆ ಸ್ವಲ್ಪ ಪಕೋಡ ಮತ್ತು ಪಾಯಸ ಕೂಡ ಮಾಡಿದ್ದೇನೆ. ಅವನಿಗೂ ಕೂಡ ನನ್ನ ಕೈಯಾರೆ ಮಾಡಿದ ಅಡುಗೆ ಇಷ್ಟ. ಮಗನ ಹೆಸರು ಕೇಳುತ್ತಿದ್ದಂತೆ ಶ್ಯಾಮ್ ಸುಂದರ್ ಅವರ ಮುಖದಲ್ಲಿದ್ದ ಮುಗುಳ್ನಗು ಮಾಯವಾಯಿತು. ಆಗ ಕಲ್ಯಾಣಿ ಹೇಳಿದರು, ಸ್ವಲ್ಪ ಟೇಸ್ಟ್ ಮಾಡಿ ನೋಡಿ ಹೇಗೆ ಮಾಡಿದ್ದೇನೆಂದು. ಕಲ್ಯಾಣಿ ಹಾಗೆ ಪಕೋಡ ಪ್ಲೇಟ್ ಶ್ಯಾಮ್ ಸುಂದರ್ ಅವರ ಕಡೆ ಹಿಡಿದರು. ಅವರು ತಮ್ಮ ಹೆಂಡತಿಯ ಮನಸ್ಸು ನೋಯಿಸಬಾರದೆಂದು ಅದರಿಂದ ಒಂದು ಪಕೋಡ ಎತ್ತಿಕೊಂಡು ಹಾಗೆ ಅಡುಗೆ ಮನೆಯ ಬಾಗಿಲಲ್ಲಿ ದುಃಖದಿಂದ ನಿಂತರು. ಅವರ ನಗುತ್ತಿರುವ ಮುಖದಲ್ಲಿ ಇದ್ದಕ್ಕಿದ್ದಂತೆ ಗಂಭೀರತೆ ಬಂದಿತ್ತು. ಅವರ ಶರೀರದಲ್ಲಿ ಶಕ್ತಿಯೇ ಇಲ್ಲ ಎನ್ನುವಂತೆ ಕಲ್ಯಾಣಿ ಅವರ ಕಡೆ ನೋಡುತ್ತಾ ಗದ್ಗದಿತ ಸ್ವರದಲ್ಲಿ ಹೇಳಿದರು, ಕಲ್ಯಾಣಿ, ಒಂದು ವಿಷಯ ಹೇಳು, ಮದುವೆಯ ನಂತರ ಮಕ್ಕಳು ಅಪ್ಪ ಅಮ್ಮನಿಂದ ಏಕೆ ದೂರ ಹೋಗುತ್ತಾರೆ? ಅವರಿಗೆ ತಮ್ಮ ಜೀವನದಲ್ಲಿ ಅಪ್ಪ ಅಮ್ಮನ ಅವಶ್ಯಕತೆ ಇರುವುದಿಲ್ಲವೇ? ಹೀಗೆ ಹೇಳುತ್ತಾ ವರಾಂಡದಲ್ಲಿ ಇಟ್ಟಿದ್ದ ಮಂಚದ ಮೇಲೆ ಕುಳಿತುಕೊಂಡರು ಮತ್ತು ಹತ್ತಿರದಲ್ಲಿ ಇದ್ದ ನ್ಯೂಸ್ ಪೇಪರ್ ಎತ್ತಿಕೊಂಡು ಓದುವ ಹಾಗೆ ನಟಿಸಿದರು.
ಕಲ್ಯಾಣಿಯವರು ಅವರ ಮನಸ್ಸಿನ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡಿದ್ದರು. ತನ್ನ ಗಂಡನ ಮನಸ್ಥಿತಿಯನ್ನು ಸರಿ ಮಾಡಲು ಅವರು ಅವರ ಇಷ್ಟದ ತುಳಸಿ ಶುಂಠಿ ಚಹಾ ಮಾಡಿದರು. ಬಿಸಿ ಬಿಸಿ ಚಹಾ ಲೋಟಕ್ಕೆ ಹಾಕಿಕೊಂಡು ಜೊತೆಗೆ ಪಕೋಡ ಸಿದ್ಧ ಮಾಡಿಕೊಂಡು ಬಂದು ಪಕ್ಕದಲ್ಲಿ ಇದ್ದ ಬೆಂಚ್ ಮೇಲೆ ಇಟ್ಟರು. ನಂತರ ತಮ್ಮ ಸೀರೆಯ ಸೆರಗಿನಿಂದ ಹಣೆಯ ಮೇಲಿದ್ದ ಬೆವರನ್ನು ಒರೆಸಿಕೊಳ್ಳುತ್ತಾ ಶ್ಯಾಮ್ ಸುಂದರ್ ಅವರ ಹತ್ತಿರದಲ್ಲಿ ಮಂಚದ ಮೇಲೆ ಕುಳಿತುಕೊಂಡರು. ಆದರೆ ಶ್ಯಾಮ್ ಸುಂದರ್ ನ್ಯೂಸ್ ಪೇಪರ್ ಓದುವುದನ್ನು ಮುಂದುವರಿಸಿದರು. ಆಗ ಕಲ್ಯಾಣಿಯವರು ಅವರ ಕೈಯಿಂದ ನ್ಯೂಸ್ ಪೇಪರ್ ತೆಗೆದುಕೊಂಡು ಒಂದು ಕಡೆ ಇಟ್ಟರು. ನಂತರ ಹೇಳಿದರು, ನನಗೆ ಗೊತ್ತಿದೆ ನೀವು ನ್ಯೂಸ್ ಪೇಪರ್ ಓದುತ್ತಿಲ್ಲ. ನೋಡಿ, ಕಣ್ಣೀರಿನಿಂದ ನ್ಯೂಸ್ ಪೇಪರ್ ಒದ್ದೆಯಾಗಿದೆ. ಹೀಗೆ ಹೇಳುತ್ತಾ ಅವರು ಶ್ಯಾಮ್ ಸುಂದರ್ ಅವರ ಕಣ್ಣೀರನ್ನು ಒರೆಸಿದರು. ನಂತರ ಹೇಳಿದರು, ನೀವು ಕೂಡ ಹದ್ದು ಮೀರುತ್ತಿದ್ದೀರಿ. ನೀವೇ ಸ್ವತಃ ನಿಮ್ಮ ಮಗನಿಗೆ ಬೇರೆ ಮನೆಯಲ್ಲಿ ಇರಲು ಹೇಳಿದ್ರಿ. ಅವನಿಗೆ ನಮ್ಮನ್ನು ಬಿಟ್ಟು ಹೋಗಲು ಇಷ್ಟ ಇರಲಿಲ್ಲ. ನಾನು ಬೇಸರಿಸಿಕೊಂಡಾಗ ನೀವೇ ಹೇಳುತ್ತಿದ್ರಿ, ನೀನು ಕಾರಣವಿಲ್ಲದೆ ಬೇಸರ ಪಟ್ಟುಕೊಳ್ಳುತ್ತಿರುವೆ, ಮಗನಿಗಾಗಿ ಅಳುತ್ತಿರುವೆ. ಸ್ವಲ್ಪ ದೂರದಲ್ಲಿ ಮಗನ ಮನೆ ಇದೆ. ಯಾವಾಗ ಮನಸ್ಸು ಬರುತ್ತದೆಯೋ ಆಗ ಅವನನ್ನು ಭೇಟಿಯಾಗಬಹುದು. ಹೀಗೆ ಹೇಳಿ ನೀವು ನನಗೆ ಧೈರ್ಯ ತುಂಬುತ್ತಿದ್ರಿ. ಆದರೆ ಇಂದು ನೀವೇ ಧೈರ್ಯ ಕಳೆದುಕೊಳ್ಳುತ್ತಿದ್ದೀರಿ. ಆಗ ಶ್ಯಾಮ್ ಸುಂದರ್ ದುಃಖಿಸುತ್ತಾ ಹೇಳಿದರು, ಏನು ಮಾಡಲಿ ಕಲ್ಯಾಣಿ, ಅವನಿಗೆ ಬೇರೆ ಮನೆಯಲ್ಲಿ ಇರಲು ಹೇಳುತ್ತಿರಲಿಲ್ಲ. ಆದರೆ ನಿನ್ನ ಸೊಸೆ ನಮ್ಮ ಜೊತೆ ಜೊತೆಗೆ ಅವನ ಜೀವನವನ್ನು ಹಾಳು ಮಾಡುತ್ತಿದ್ದಳು. ಮದುವೆ ಮಾಡಿಕೊಂಡು ಬಂದಾಗಿನಿಂದ ಅವಳಿಗೆ ಈ ಮನೆ ಚಿಕ್ಕದೆನಿಸುತ್ತಿತ್ತು. ನಾವು ಅವಳ ಸ್ಟೇಟಸ್ಗೆ ಸರಿ ಹೊಂದುವುದಿಲ್ಲ ಮತ್ತು ಈ ಮನೆ ಕೂಡ. ಪ್ರತಿದಿನ ಜಗಳ ಮಾಡುವುದು ಅವಳ ಸ್ವಭಾವವಾಗಿದೆ ಮತ್ತು ನಾವು ಅವಳ ಕಣ್ಣಿಗೆ ಮುಳ್ಳಿನಂತೆ ಇದ್ದೆವು. ಅವಳಿಗೆ ನಮ್ಮ ಜೊತೆ ಇರುವುದು ಇಷ್ಟವಿರಲಿಲ್ಲ. ನಾನು ನನ್ನ ಮಗನಿಗೆ ಹೆಂಡತಿಯನ್ನು ಬಿಟ್ಟು ನಮ್ಮ ಜೊತೆ ಇರಲು ಹೇಳಲಾಗುತ್ತದೆಯೇ? ಗಂಡನ ಮಾತು ಕೇಳಿ ಕಲ್ಯಾಣಿಯವರ ಕಣ್ಣುಗಳಲ್ಲಿ ಕಣ್ಣೀರು ಬಂದಿತ್ತು. ಆದರೆ ತಕ್ಷಣವೇ ಅದನ್ನು ಮುಚ್ಚಿಕೊಳ್ಳುತ್ತಾ ಅಡುಗೆ ಮನೆಗೆ ಹೋದರು. ಅಡುಗೆ ಮನೆಗೆ ಹೋಗಿ ನೋಡಿದರು, ಒಲೆಯ ಮೇಲೆ ಇಟ್ಟ ಪಾಯಸ ಸೀದು ಹೋಗುತ್ತಿತ್ತು. ಬೇಗನೆ ಒಲೆ ಆರಿಸಿ ಒಲೆಯ ಮೇಲಿದ್ದ ಪಾಯಸವನ್ನು ಕೆಳಗೆ ಇಳಿಸಲು ಹೋಗಿ ಬಿಸಿ ಪಾತ್ರೆಯನ್ನು ಮುಟ್ಟಿ ಕೈ ಸುಟ್ಟುಕೊಂಡರು. ಬೆರಳುಗಳು ಉರಿಯಲು ಶುರುವಾದವು. ಆದರೆ ಆ ಗಾಯವು ಅವರಿಗೆ ಕಾಲ ನೀಡಿದಷ್ಟು ನೋವನ್ನು ನೀಡಲಿಲ್ಲ. ಇದ್ದಕ್ಕಿದ್ದಂತೆ ಅವರ ಕಣ್ಣುಗಳಿಂದ ಕಣ್ಣೀರು ಸುರಿಯಲು ಪ್ರಾರಂಭಿಸಿತು. ಅರೆ ಅದೃಷ್ಟವಂತೆ, ಸ್ವಲ್ಪ ಬನ್ನಿ, ಇಲ್ಲಿ ನೋಡಿ, ನಿಮ್ಮ ಮಗ ಬಂದಿದ್ದಾನೆ. ಗಂಡನ ಮಾತು ಕೇಳಿ ಕಲ್ಯಾಣಿ ಬೇಗನೆ ಹೊರಗೆ ಬಂದರು. ಎದುರಿಗೆ ಮಗ ವಿವೇಕ್ ನಿಂತಿದ್ದನು. ಅವನನ್ನು ನೋಡುತ್ತಿದ್ದಂತೆ ಓಡುತ್ತಾ ಬಂದು ತಬ್ಬಿಕೊಂಡರು. ಗಂಡ ಹೆಂಡತಿ ಇಬ್ಬರ ಅಪಾರ ದುಃಖ ಒಂದು ಕ್ಷಣದಲ್ಲಿ ಮಾಯವಾಯಿತು. ಮಸುಕಾಗಿದ್ದ ಅವರ ಕಣ್ಣುಗಳು ಮತ್ತೆ ಹೊಳೆಯಲು ಪ್ರಾರಂಭಿಸಿದವು. ಎಲ್ಲ ದುಃಖಗಳು ಸಂತೋಷವಾಗಿ ಮಾರ್ಪಟ್ಟವು. ಮಗನನ್ನು ಭೇಟಿಯಾದ ನಂತರ ಅಪ್ಪ ಅಮ್ಮಂದಿರು ಖುಷಿಯಿಂದ ದಿನಗಳನ್ನು ಕಳೆಯುತ್ತಾರೆ. ಆದರೆ ಇಂದು ವಿವೇಕ್ ಮರಳಿ ಮನೆಗೆ ಹೋದನು. ಆ ದಿನ ಸಂಜೆ ಶ್ಯಾಮ್ ಸುಂದರ್ ತುಂಬಾ ಅಸಹಜವಾಗಿದ್ದರು. ಸ್ವಲ್ಪ ಸಮಯದ ನಂತರ ಹೇಳಿದರು, ಕಲ್ಯಾಣಿ, ನನಗೆ ಏನು ಸರಿ ಅನಿಸುತ್ತಿಲ್ಲ. ಕಲ್ಯಾಣಿಯವರು ನೋಡಿದರು, ಅವರ ಗಂಡ ಬೆವರಾಗಿದ್ದರು. ಸ್ವಲ್ಪ ಸಮಯದ ನಂತರ ಅವರಿಗೆ ಎದೆನೋವು ಶುರುವಾಯಿತು. ಕಲ್ಯಾಣಿಯವರು ತಕ್ಷಣವೇ ಫೋನ್ ಮಾಡಿ ಮಗನಿಗೆ ಬರಲು ತಿಳಿಸಿದರು ಮತ್ತು ಓಡುತ್ತಾ ಶ್ಯಾಮ್ ಸುಂದರ್ ಅವರ ಬಳಿಗೆ ಬಂದು ಹೇಳಿದರು, ನಿಮಗೆ ಏನೂ ಆಗುವುದಿಲ್ಲ, ವಿವೇಕ್ ಈಗಲೇ ಬಂದು ಬಿಡುತ್ತಾನೆ, ನಾವು ಡಾಕ್ಟರ್ ಹತ್ತಿರ ಹೋಗೋಣ. ಕಲ್ಯಾಣಿ ಮಾತನಾಡುತ್ತಲೇ ಇದ್ದಳು. ಆದರೆ ಕೇಳಿಸಿಕೊಳ್ಳಲು ಶ್ಯಾಮ್ ಸುಂದರ್ ಈಗ ಜೀವಂತ ಇರಲಿಲ್ಲ. ಅವರು ಹಾಸಿಗೆ ಮೇಲೆ ಮಲಗಿ ಎಲ್ಲ ದುಃಖಗಳಿಂದ ಮುಕ್ತರಾಗಿದ್ದರು. ಇದನ್ನೆಲ್ಲ ನೋಡಿ ಕಲ್ಯಾಣಿಯವರಿಗೆ ಪ್ರಪಂಚವೇ ಮುಳುಗಿ ಹೋದಂತಾಯಿತು. ಈ ಕಡೆ ವಿವೇಕನ ದುಃಖಕ್ಕೆ ಕೊನೆ ಇರಲಿಲ್ಲ. ತನ್ನ ತಂದೆಯ ಸಾವಿಗೆ ತಾನೇ ಕಾರಣ ಎಂದುಕೊಂಡನು. ಈಗ ಅಮ್ಮ ಒಬ್ಬರನ್ನೇ ಬಿಟ್ಟು ಹೋಗುವುದು ಸರಿಯಲ್ಲ ಎಂದುಕೊಂಡು ಅವರನ್ನು ತನ್ನ ಜೊತೆ ಮನೆಗೆ ಕರೆದುಕೊಂಡು ಹೋದನು. ತನ್ನ ಹೆಂಡತಿ ಕುಮುದಾಳಿಗೆ ಅಮ್ಮನನ್ನು ಚೆನ್ನಾಗಿ ನೋಡಿಕೊಳ್ಳಲು ತಿಳಿಸಿದನು. ಕುಮುದ ಸರಿ ಎನ್ನುವಂತೆ ತಲೆಯಾಡಿಸಿದಳು. ದಿನಗಳು ಹೀಗೆ ಕಳೆಯುತ್ತಿದ್ದವು. ವರ್ಷಗಳು ಕಳೆಯುವ ಜೊತೆ ಜೊತೆಗೆ ಕಲ್ಯಾಣಿಯವರು ಅನಾರೋಗ್ಯಕ್ಕೆ ಒಳಗಾದರು. ಅವರ ಕಾಲುಗಳಲ್ಲಿ ನೋವು ಕಾಣಿಸಿಕೊಂಡಿತ್ತು. ವಿವೇಕ್ ಒಳ್ಳೆಯ ಡಾಕ್ಟರ್ ಹತ್ತಿರ ಕರೆದುಕೊಂಡು ಹೋಗಿ ಚಿಕಿತ್ಸೆ ಕೊಡಿಸಿದನು. ಅವನಿಗೆ ಈಗ ತನ್ನ ಅಮ್ಮ ತನ್ನ ಜೊತೆಗಿರುವುದು ನೆಮ್ಮದಿ ಕೊಟ್ಟಿತ್ತು ಮತ್ತು ತುಂಬಾ ಚೆನ್ನಾಗಿದ್ದರು. ಅವನ ಹೆಂಡತಿ ಕುಮುದಾಳಿಗೆ ಈ ಬಗ್ಗೆ ದೂರು ಇರಲಿಲ್ಲ. ಅವಳು ಖುಷಿಯಿಂದ ಅಮ್ಮನ ಸೇವೆ ಮಾಡುತ್ತಿದ್ದಳು. ಒಂದು ದಿನ ವಿವೇಕ್ ಆಫೀಸಿನಿಂದ ಬೇಗನೆ ಮನೆಗೆ ಬಂದಿದ್ದನು. ಅವನು ತನ್ನ ಒಂದು ಫೈಲನ್ನು ಮನೆಯಲ್ಲಿ ಮರೆತು ಹೋಗಿದ್ದನು. ಹೀಗಾಗಿ ಸ್ವಲ್ಪ ಸಮಯದ ನಂತರ ಫೈಲ್ ತೆಗೆದುಕೊಂಡು ಹೋಗಲು ಮನೆಗೆ ಬಂದಿದ್ದನು. ಹಾಗೆ ಮನೆಗೆ ಬಂದು ತಲುಪಿ ಬಾಗಿಲು ತೆರೆಯುತ್ತಿದ್ದಂತೆ ಅವನ ಕಿವಿಗಳಿಗೆ ಈ ಶಬ್ದಗಳು ಕೇಳಿಸಿದವು. ಈ ಗಟ್ಟಿಯಾದ ಧ್ವನಿ ಅವನ ಹೆಂಡತಿ ಕುಮುದಾಳದ್ದಾಗಿತ್ತು. ಕುಮುದ ಹೇಳಿದ ಮಾತು ಕೇಳಿ ಅವನಿಗೆ ನಿಂತ ನೆಲವೇ ಕುಸಿದಂತಾಗಿತ್ತು. ಅವನು ನೋಡಿದನು, ಅವನ ಹೆಂಡತಿ ಅವನ ಅಮ್ಮನ ಜೊತೆ ನೌಕರರಿಗಿಂತ ಕೆಟ್ಟದಾಗಿ ನಡೆದುಕೊಳ್ಳುತ್ತಿದ್ದಳು. ವಿವೇಕನು ತನ್ನ ಕಿವಿಗಳನ್ನು ತಾನೇ ನಂಬದಾದ. ತನ್ನ ಅಮ್ಮನ ಈ ಪರಿಸ್ಥಿತಿಯನ್ನು ನೋಡಿ ಅವನ ಕಣ್ಣುಗಳು ತುಂಬಿ ಬಂದವು ಮತ್ತು ಯೋಚಿಸಿದನು, ಅಮ್ಮನ ಬಗ್ಗೆ ತಾನೆಷ್ಟು ನಿಷ್ಕಾಳಜಿ ಮಾಡಿದ್ದೆ. ಒಂದೆರಡು ಗಂಟೆ ಅಮ್ಮನ ಜೊತೆ ಕುಳಿತು ಮಾತನಾಡಲು ಸಮಯವೇ ಕೊಡಲಿಲ್ಲ. ಈಗ ಅಪ್ಪಾಜಿಯೂ ಇಲ್ಲ. ಅಮ್ಮ ಎಷ್ಟೊಂದು ಒಂಟಿಯಾಗಿದ್ದಾರೆ ಮತ್ತು ನಾನು ಜೀವನದಲ್ಲಿ ಎಷ್ಟೊಂದು ಬ್ಯುಸಿಯಾಗಿದ್ದೇನೆ. ಅಮ್ಮನ ವೃದ್ಧ ಕಣ್ಣುಗಳಲ್ಲಿ ಅಡಗಿದ ನೋವನ್ನು ಅರ್ಥ ಮಾಡಿಕೊಳ್ಳಲಿಲ್ಲ. ಇಂದು ನಾನು ಕೇಳಿಸಿಕೊಂಡ ಮಾತು ನನ್ನ ಅಮ್ಮ ಪ್ರತಿದಿನ ಕೇಳಿಸಿಕೊಳ್ಳುತ್ತಾರೆಯೇ? ಈ ಮನೆಯಲ್ಲಿ ಇದ್ದರೂ ಕೂಡ ಅಮ್ಮನಿಗೆ ಎರಡು ಹೊತ್ತಿನ ಊಟ ನೆಮ್ಮದಿ ಸಿಗುತ್ತಿಲ್ಲ. ನನಗೆ ನಾಚಿಕೆಯಾಗಬೇಕು. ಇದನ್ನು ಯೋಚಿಸುತ್ತಾ ವಿವೇಕ್ನ ರಕ್ತ ಕೋಪದಿಂದ ಕುದಿಯುತ್ತಿತ್ತು. ತನ್ನ ಅನಾರೋಗ್ಯದ ನಡುವೆಯೂ ಕಲ್ಯಾಣಿಯವರು ಒಂದೇ ಸಮನೆ ಕೆಲಸ ಮಾಡುತ್ತಿದ್ದರು. ಅವರ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದ್ದವು. ವಿವೇಕ್ ಹೊರಗೆ ನಿಂತಿರುವುದು ಯಾರಿಗೂ ಗೊತ್ತಿರಲಿಲ್ಲ. ಅವನು ಎಲ್ಲ ಮಾತುಗಳನ್ನು ಕೇಳಿಸಿಕೊಂಡಿದ್ದನು. ಹಾಗೆ ಅವನು ತನ್ನ ಅಮ್ಮನ ಹತ್ತಿರ ಬಂದನು. ಆಗ ಕಲ್ಯಾಣಿಯವರು ನಕಲಿ ನಗುವಿನ ಹಿಂದೆ ತಮ್ಮ ದುಃಖವನ್ನು ಅಡಗಿಸಿಕೊಳ್ಳಲು ಪ್ರಯತ್ನಪಟ್ಟರು. ವಿವೇಕ್ ಹೇಳಿದನು, ಅಮ್ಮ, ನೀವು ಈ ಮನೆಯಲ್ಲಿ ತುಂಬಾ ಸಂತೋಷವಾಗಿದ್ದೀರಿ ಎಂದುಕೊಂಡಿದ್ದೆ. ಆದರೆ ಏನು ಮಗ? ಆದರೆ ನನಗೆ ಏನು ತೊಂದರೆ ಇಲ್ಲ. ಮತ್ತೆ ಎಷ್ಟು ಸುಳ್ಳು ಹೇಳುತ್ತೀರಿ ಅಮ್ಮ ನಿಮ್ಮ ಮಗನ ಜೊತೆ? ಕುಮುದಾ ನಿಮ್ಮೊಂದಿಗೆ ಹೀಗೆ ವ್ಯವಹರಿಸುತ್ತಿದ್ದಾಳೆಂದು ಇಲ್ಲಿಯವರೆಗೆ ನೀವು ನನಗೆ ಏಕೆ ಹೇಳಲಿಲ್ಲ? ನಿಮಗೆ ನಿಮ್ಮ ಮಗನ ಮೇಲೆ ನಂಬಿಕೆ ಇಲ್ಲವೇ? ಅಥವಾ ನಿಮ್ಮ ದುಃಖ, ನೋವು ಮತ್ತು ತೊಂದರೆಯಲ್ಲಿ ನನ್ನನ್ನು ಭಾಗಿದಾರನನ್ನಾಗಿ ಸೇರಿಸಿಕೊಳ್ಳಬಾರದೆಂದುಕೊಂಡಿದ್ದೀರಾ? ಮತ್ತು ತನ್ನ ಅಮ್ಮನ ಕೈ ಎತ್ತಿ ತನ್ನ ತಲೆಯ ಮೇಲೆ ಇಟ್ಟುಕೊಂಡನು. ನಂತರ ಹೇಳಿದನು, ಅಮ್ಮ, ಇಂದು ನೀವು ನನ್ನ ಜೊತೆ ಸುಳ್ಳು ಹೇಳಿದರೆ ನಿಮಗೆ ನನ್ನ ಮೇಲಾಣೆ. ಈಗ ಸತ್ಯ ಹೇಳಿ, ನಾನು ಇಲ್ಲದಿರುವಾಗ ಕುಮುದ ನಿಮ್ಮ ಜೊತೆ ಹೇಗೆ ನಡೆದುಕೊಳ್ಳುತ್ತಾಳೆ? ಆಗ ಕಲ್ಯಾಣಿ ಅವರ ಮನಸ್ಸಿನಲ್ಲಿ ಎಲ್ಲ ಮಾತುಗಳು ಸುತ್ತಾಡುತ್ತಿದ್ದವು. ಕುಮುದ ವಿವೇಕ್ ಮನೆಯಲ್ಲಿ ಇರುವಾಗ ತೋರಿಸಿಕೊಳ್ಳಲು ಹೇಗೆ ತನ್ನನ್ನು ನೋಡಿಕೊಳ್ಳುತ್ತಾಳೆ ಮತ್ತು ಅವನು ಮನೆಯಿಂದ ಹೊರ ಹೋಗುತ್ತಿದ್ದಂತೆ ಮನೆಯ ನೌಕರನನ್ನಾಗಿ ಮಾಡಿಕೊಳ್ಳುತ್ತಿದ್ದಳು. ಕಲ್ಯಾಣಿ ಅವರು ಸೊಸೆಯಲ್ಲಿ ಏನಾದರೂ ಹೇಳಿದರೆ ಅವರಿಗೆ ಮಾರುತ್ತರ ಕೊಡುತ್ತಿದ್ದಳು. ನಾನು ಏನಾದರೂ ಮಾಡುತ್ತೇನೆ, ಇದರಿಂದ ನಿಮಗೇನು ತೊಂದರೆ ಎಂದು ಹೇಳುತ್ತಿದ್ದಳು. ಎಲ್ಲಾದರೂ ಹೋಗುವ ಮೊದಲು ಅವರಿಗೆ ಹೇಳಿ ಹೋಗುವ ಅವಶ್ಯಕತೆ ಇಲ್ಲ ಎಂದುಕೊಳ್ಳುತ್ತಿದ್ದಳು. ಯಾವಾಗಲಾದರೂ ವಿವೇಕ್ ತನ್ನ ಅಮ್ಮನ ಇಷ್ಟದ ವಸ್ತು ತೆಗೆದುಕೊಂಡು ಬಂದು ಕೊಟ್ಟರೆ ಈ ವಿಷಯವಾಗಿಯೂ ಅವನು ಮನೆಯಿಂದ ಹೊರಹೋದ ನಂತರ ಮನೆಯಲ್ಲಿ ಜಗಳ ಮಾಡಲು ಶುರು ಮಾಡುತ್ತಿದ್ದಳು. ಹೀಗಾಗಿ ಅವರು ಹೆದರಿಕೆಯಿಂದ ಮಗನಿಗೆ ಹೇಳುತ್ತಿದ್ದರು, ನನಗಾಗಿ ಏನನ್ನು ತಂದುಕೊಡಬೇಡವೆಂದು. ಕಲ್ಯಾಣಿಯವರಿಗೆ ಒಪ್ಪಿಗೆ ಇಲ್ಲದಿದ್ದರೂ ವಿವೇಕ್ ಅವರ ಕೋಣೆಯಲ್ಲಿ ಟಿವಿ ಹಾಕಿಕೊಟ್ಟನು. ಏಕೆಂದರೆ ಬಿಡುವಿನ ಸಮಯದಲ್ಲಿ ಮನರಂಜನೆ ಪಡೆಯಲಿ ಎಂದು. ಒಂದು ದಿನ ಕಲ್ಯಾಣಿಯವರು ಸಂಜೆ ಸಮಯ ಟಿವಿ ನೋಡಲು ಕುಳಿತುಕೊಂಡರು. ಹಾಗೆ ಕುಮುದಾಳ ದೃಷ್ಟಿ ಅವರ ಮೇಲೆ ಬಿತ್ತು. ಅವಳು ಇದನ್ನು ನೋಡಿದಾಗ ಅವಳ ಇಡೀ ದೇಹ ಉರಿದು ಹೋಯಿತು ಮತ್ತು ಕೋಪದಿಂದ ಕಲ್ಯಾಣಿಯವರ ಕೈಯಿಂದ ರಿಮೋಟ್ ಕಸಿದುಕೊಂಡಳು ಮತ್ತು ಟಿವಿ ಆಫ್ ಮಾಡಿ ಹೇಳಿದಳು, ಸ್ವಲ್ಪ ಸಮಯ ನಾನು ಹೊರಗೆ ಹೋದರೆ ನೀವು ಟಿವಿ ನೋಡಲು ಕುಳಿತುಕೊಂಡಿದ್ದೀರಿ, ಕೋಣೆಯಲ್ಲಿ ಫ್ಯಾನ್ ಬೇರೆ ತಿರುಗುತ್ತಿದೆ, ಇದೆಲ್ಲದರ ಬಿಲ್ ಯಾರು ತುಂಬುತ್ತಾರೆ, ನೀವೇ ಅಥವಾ ನಿಮ್ಮ ಸ್ವರ್ಗವಾಸಿ ಗಂಡನೇ? ಮತ್ತು ಈಗ ಅವಳು ತನ್ನ ಮಕ್ಕಳಿಗೆ ಇದೇ ಬುದ್ಧಿ ಕಲಿಸುತ್ತಿದ್ದಳು. ಕಲ್ಯಾಣಿಯವರು ಈ ಮನೆಗೆ ಬಂದು ತುಂಬಾ ದಿನಗಳಾಗಿದ್ದವು. ಹೀಗಾಗಿ ಅವರಿಗೆ ನೆರೆಹೊರೆಯ ತಮ್ಮ ವಯಸ್ಸಿನ ಮಹಿಳೆಯರು ಅವರ ಸ್ನೇಹಿತೆಯರಾಗಿದ್ದರು. ಅವರ ಯಾರಾದರೂ ಸ್ನೇಹಿತೆಯರು ಅವರ ಮನೆಗೆ ಅವರನ್ನು ಭೇಟಿಯಾಗಲು ಬಂದರೆ ಮಕ್ಕಳು ಅಲ್ಲಿ ಕುಳಿತು ತಮ್ಮ ಅಜ್ಜಿ ಮಾತನಾಡುವ ಒಂದೊಂದು ಮಾತನ್ನು ತುಂಬಾ ಗಮನವಿಟ್ಟು ಕೇಳಿಸಿಕೊಳ್ಳುತ್ತಿದ್ದರು ಮತ್ತು ಅಮ್ಮ ಬಂದ ನಂತರ ಒಂದೊಂದು ಮಾತನ್ನು ಅವಳಿಗೆ ಹೇಳುತ್ತಿದ್ದರು. ಯಾವಾಗಲಾದರೂ ಕುಮುದ ತನ್ನ ಮಕ್ಕಳಿಗೆ ತಿನ್ನುವ ವಸ್ತುಗಳನ್ನು ತೆಗೆದುಕೊಂಡು ಬರಲು ತಿಳಿಸಿದರೆ ಅವರು ಅಜ್ಜಿಗೆ ಕಾಣಿಸದಂತೆ ತೆಗೆದುಕೊಂಡು ಹೋಗುತ್ತಿದ್ದರು. ಕಲ್ಯಾಣಿಯವರು ಮಲಗಲು ಹೋದಾಗ ಅವರಿಗೆ ಗೊತ್ತಿಲ್ಲದಂತೆ ತಿನ್ನುತ್ತಿದ್ದರು. ಒಂದೆರಡು ಬಾರಿ ಕಲ್ಯಾಣಿಯವರು ಮಕ್ಕಳಿಗೆ, ಮಗ ಏನು ತೆಗೆದುಕೊಂಡು ಬಂದ್ರಿ ಎಂದು ಕೇಳಿದಾಗ ಮಕ್ಕಳು ಹೇಳುತ್ತಿದ್ದರು, ಏನೂ ಇಲ್ಲ ಅಜ್ಜಿ, ಮಮ್ಮಿ ರೇಷನ್ ತೆಗೆದುಕೊಂಡು ಬರಲು ಹೇಳಿದ್ದರು, ಅದನ್ನೇ ತೆಗೆದುಕೊಂಡು ಬಂದಿದ್ದೇವೆ. ಕಲ್ಯಾಣಿ ಅವರು ಎಲ್ಲವನ್ನು ಅರ್ಥ ಮಾಡಿಕೊಂಡಿದ್ದರು. ಆದರೆ ಏನನ್ನೂ ಹೇಳಲಿಲ್ಲ. ಅವರಿಗೆ ಮಕ್ಕಳಿಗೆ ತಪ್ಪು ಕೆಲಸ ಮಾಡುವುದನ್ನು ಕಲಿಸಿಕೊಡುವುದು ಸರಿ ಕಾಣಲಿಲ್ಲ. ಒಂದು ಬಾರಿ ಅವರು ಸೊಸೆಗೆ ಹೇಳಿದರು, ಮಗಳೇ, ಮಕ್ಕಳಿಗೆ ಈ ರೀತಿ ತಪ್ಪು ಕೆಲಸ ಕಲಿಸುವುದು ಒಳ್ಳೆಯದಲ್ಲ, ಇದನ್ನು ಅವರಿಗೆ ಕಲಿಸಿಕೊಡಬೇಡ. ನೀವು ಏನನ್ನಾದರೂ ತಿನ್ನುವುದಾದರೆ ನನ್ನ ಎದುರಿಗೆ ತಿನ್ನಬಹುದು, ನಾನು ನಿಮ್ಮಿಂದ ಕಸಿದುಕೊಳ್ಳುವುದಿಲ್ಲ. ಆದರೆ ಸೊಸೆಗೆ ಅವರ ಈ ಎಲ್ಲ ಮಾತುಗಳು ಶೂಲದಂತೆ ಚುಚ್ಚುತ್ತಿದ್ದವು. ಕೋಪದಿಂದ ಹೇಳುತ್ತಿದ್ದಳು, ಅಮ್ಮ, ನೀವು ಈ ವಯಸ್ಸಿನಲ್ಲಿ ಏಕೆ ಇಷ್ಟೊಂದು ಹೊಟ್ಟೆಬಾಕರಾಗಿದ್ದೀರಿ? ಏನಾದರೂ ಅನವಶ್ಯಕವಾಗಿ ತಿಂದರೆ ನಿಮ್ಮ ಆರೋಗ್ಯ ಕೆಡುತ್ತದೆ. ಹಾಗೆ ಮಕ್ಕಳಿಗೆ ಏನು ಗೊತ್ತಿದೆ? ಈ ವಿಷಯದ ಬಗ್ಗೆ ನೀವು ಸುಖಾಸುಮ್ಮನೆ ಮಕ್ಕಳ ಮೇಲೆ ಆರೋಪ ಮಾಡಬೇಡಿ. ವಿವೇಕ್ ಕೆಲಸಕ್ಕೆ ಹೋದ ನಂತರ ಕುಮುದ ತನ್ನ ಫ್ರೆಂಡ್ ಜೊತೆಗೆ ಸುತ್ತಾಡಲು ಹೋಗುತ್ತಿದ್ದಳು ಮತ್ತು ಎಲ್ಲ ಕೆಲಸವನ್ನು ಕಲ್ಯಾಣಿ ಅವರ ಮೇಲೆ ಬಿಟ್ಟು ಹೋಗುತ್ತಿದ್ದಳು. ಕಲ್ಯಾಣಿಯವರು ಒಂದು ಮಾತು ಆಡಿದರೆ ಅವಳು ನಾಲ್ಕು ಮಾತನಾಡುತ್ತಿದ್ದಳು. ಇದೆಲ್ಲವನ್ನು ಕಲ್ಯಾಣಿ ಇಲ್ಲಿವರೆಗೆ ತನ್ನ ಮಗನಿಗೆ ಹೇಳಿರಲಿಲ್ಲ. ಆದರೆ ವಿವೇಕ್ ಇಂದು ಆಣೆ ಮಾಡಿದ್ದರಿಂದ ಅವರು ತಡೆದುಕೊಳ್ಳಲಿಲ್ಲ. ಎಲ್ಲವನ್ನೂ ಹೇಳಿ ಮನಸ್ಸು ಹಗುರ ಮಾಡಿಕೊಂಡರು. ಆಗ ಕೋಣೆಯಿಂದ ಕುಮುದ ಕೋಪದಿಂದ ಕೂಗುತ್ತಾ ಬಂದಳು, ಅಡುಗೆ ಮಾಡಿದ್ರೋ ಇಲ್ಲವೋ? ಇಲ್ಲ ಪುನಃ ಕಾಲು ನೋವಿನ ನೆಪ ಮಾಡಿ ಕುಳಿತುಕೊಂಡಿದ್ದೀರಾ?
ಹೀಗೆ ಹೇಳುತ್ತಾ ಕುಮುದ ಕಾಲು ಒದೆಯುತ್ತಾ ಅಡುಗೆ ಮನೆ ಕಡೆಗೆ ಬಂದಳು. ಆದರೆ ಎದುರಿಗೆ ತನ್ನ ಗಂಡ ವಿವೇಕ್ನನ್ನು ನೋಡಿ ಅವಳ ಪರಿಸ್ಥಿತಿ ಹೇಗಾಯಿತೆಂದರೆ ಮುಳ್ಳಿನ ಮೇಲೆ ಕಾಲಿಟ್ಟ ಹಾಗಾಯಿತು. ಕುಮುದಾಳ ಈ ರೀತಿಯ ವರ್ತನೆ ಕಂಡು ವಿವೇಕ್ನ ರಕ್ತ ಕೋಪದಿಂದ ಕುದಿಯುತ್ತಿತ್ತು. ಅವನು ಜೋರಾಗಿ ಕೆನ್ನೆ ಮೇಲೆ ಹೊಡೆದ ಹೊಡೆತದಿಂದ ಅವಳ ತಲೆ ಸುತ್ತುತ್ತಿತ್ತು. ಸ್ವಲ್ಪ ಸಮಯದ ನಂತರ ಸುಧಾರಿಸಿಕೊಂಡು ಹೇಳಿದಳು, ನೀವು ಯಾವಾಗ ಬಂದ್ರಿ? ನಾನು ಅದೇ ಸಮಯದಲ್ಲಿ ಬಂದೆ. ನೀನು ಜೋರಾಗಿ ಮಾತನಾಡುತ್ತಾ ನನ್ನ ಅಮ್ಮನನ್ನು ಹೆದರಿಸಿಕೊಳ್ಳುತ್ತಿರುವಾಗಲೇ ಬಂದೆ. ನನ್ನ ಅಮ್ಮನನ್ನು ನೌಕರಳಂತೆ ನಡೆಸಿಕೊಳ್ಳಲು ನಿನಗೆ ಎಷ್ಟು ಧೈರ್ಯ? ನೀನು ಎಷ್ಟು ಕೆಳಮಟ್ಟಕ್ಕೆ ಇಳಿಯುತ್ತಿದ್ದೀಯಾ? ನಿನಗೇನು ಗೊತ್ತು ನನ್ನ ಅಮ್ಮ ನನಗಾಗಿ ಏನೇನು ಮಾಡಿದ್ದಾರೆಂದು? ನಾನು 8 ವರ್ಷದವನಿದ್ದೆ. ಆಗ ನನ್ನ ಅಮ್ಮ ಈ ಪ್ರಪಂಚವನ್ನು ಬಿಟ್ಟು ಹೋದರು. ನನ್ನ ಅಪ್ಪ ಬೇರೆ ಮದುವೆ ಮಾಡಿಕೊಂಡು ನನಗೆ ಮಲತಾಯಿ ತಂದರು. ನನ್ನ ಮಲತಾಯಿ ನನ್ನನ್ನು ತನ್ನವರೆಂದುಕೊಳ್ಳಲು ತಯಾರಿರಲಿಲ್ಲ. ಎರಡೆರಡು ದಿನದವರೆಗೆ ನನ್ನನ್ನು ಹಸಿವಿನಿಂದ ಇಡುತ್ತಿದ್ದರು. ನನ್ನ ಅಪ್ಪಾಜಿಗೆ ನನ್ನ ಬಗ್ಗೆ ಆಸಕ್ತಿ ಇರಲಿಲ್ಲ. ಇಂಥ ಸಮಯದಲ್ಲಿ ಈ ಅಮ್ಮ ನನಗೆ ಆತ್ಮೀಯತೆ ತೋರಿಸಿ ತನ್ನವನನ್ನಾಗಿ ಮಾಡಿಕೊಂಡರು. ಇದನ್ನು ಕೇಳಿಸಿಕೊಳ್ಳುತ್ತಿದ್ದಂತೆ ಕುಮುದ ಶಾಕ್ ಆದಳು. ನಂತರ ವಿವೇಕ್ ಹೇಳಿದನು, ನಿನಗೆ ನಂಬಿಕೆ ಬರುವುದಿಲ್ಲ. ನಾನು ಜೀವನ ಪೂರ್ತಿ ಯಾರನ್ನು ಅಪ್ಪ ಅಮ್ಮ ಎಂದು ಕರೆಯುತ್ತಾ ಬಂದಿದ್ದೇನೋ ಅಸಲಿಗೆ ಅವರು ನನ್ನ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ. ಅವರು ನನಗೆ ಸ್ವಂತ ಅಪ್ಪ ಅಮ್ಮನಿಗಿಂತಲೂ ಹೆಚ್ಚು ಪ್ರೀತಿ ತೋರಿಸಿದ್ದಾರೆ. ಓದು ಬರಹ ಕಲಿಸಿ ವಿದ್ಯಾವಂತನನ್ನಾಗಿ ಮಾಡಿ ನನ್ನನ್ನು ನನ್ನ ಕಾಲ ಮೇಲೆ ನಿಂತುಕೊಳ್ಳುವಂತೆ ಮಾಡಿದ್ದಾರೆ. ಮತ್ತು ನೀನು ಅವರ ಜೊತೆ ಹೀಗೆ ನಡೆದುಕೊಂಡಿರುವೆಯಾ? ಆದರೆ ಸಾಕು, ಇನ್ನು ನಡೆಯುವುದಿಲ್ಲ. ನನ್ನ ಅಮ್ಮನ ಸೇವೆ ಮಾಡಲು ಅವರ ಮಗ ಇನ್ನೂ ಬದುಕಿದ್ದಾನೆ. ನಾನು ಬದುಕಿರುವವರೆಗೂ ಅವರಿಗೆ ಯಾವುದೇ ತೊಂದರೆಯಾಗಲು ಬಿಡುವುದಿಲ್ಲ. ವಿವೇಕನ ಈ ಮಾತನ್ನು ಕೇಳುತ್ತಿದ್ದಂತೆ ಅವಳು ಪಶ್ಚಾತ್ತಾಪದಲ್ಲಿ ಮುಳುಗಿದಳು ಮತ್ತು ತನ್ನ ಅತ್ತೆಯ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದಳು. ಕಲ್ಯಾಣಿಯವರು ಅವಳನ್ನು ಕ್ಷಮಿಸಿದರು. ಆದರೆ ಎಷ್ಟೇ ಬೇಡಿಕೊಂಡರೂ ವಿವೇಕ್ ಅವಳನ್ನು ಕ್ಷಮಿಸಲಿಲ್ಲ. ಮತ್ತು ಈಗ 20 ವರ್ಷಗಳ ನಂತರ ಕುಮುದ ತನ್ನ ಈ ಮನೆಯಲ್ಲಿ ಒಂದು ಕೋಣೆಯಲ್ಲಿ ಒಂಟಿಯಾಗಿದ್ದಾಳೆ. ಮತ್ತು ಅವಳ ಅದೇ ಮಗ ಅವನಿಗೆ ಅಜ್ಜಿಯ ಕಣ್ಣು ತಪ್ಪಿಸಿ ತಿಂಡಿಗಳನ್ನು ತೆಗೆದುಕೊಂಡು ಬರಲು ಹೇಳಿ ತಪ್ಪು ಪಾಠ ಕಲಿಸಿದ್ದಳು. ಅದೇ ಪಾಠವನ್ನು ಕಲಿತ ಅವಳ ಮಗನು ಅದನ್ನು ಪ್ರಾಮಾಣಿಕತೆಯಿಂದ ಅನುಕರಿಸುತ್ತಿದ್ದನು. ಇಂದು ತನ್ನ ಮತ್ತು ತನ್ನ ಹೆಂಡತಿಗೆ ಬೇಕಾದ ವಸ್ತುಗಳನ್ನು ಅಮ್ಮನಿಂದ ಮುಚ್ಚಿಟ್ಟುಕೊಂಡು ತರುತ್ತಿದ್ದನು. ಅಜ್ಜಿಯ ಕೋಣೆಯ ಬಾಗಿಲು ತೆರೆದಿದ್ದರೆ ನೀವು ಎದುರಿನಿಂದ ಬರಬೇಡಿ, ಅವರು ಎದುರಿಗೆ ಬಂದರೆ ತಂದ ಸಾಮಾನುಗಳನ್ನು ಮುಚ್ಚಿಟ್ಟುಕೊಳ್ಳಿ ಎಂದು ಅವಳ ಸೊಸೆ ಹೇಳುತ್ತಿದ್ದಳು. ಇಂದು ಅವಳಿಗೆ ಇದನ್ನೆಲ್ಲ ನೆನಪು ಮಾಡಿಕೊಡಲು ಕಲ್ಯಾಣಿಯವರು ಇರಲಿಲ್ಲ. ಆದರೆ ಅವರ ಮೊಮ್ಮಕ್ಕಳು ಅವಳು ಮಾಡಿದ ಕರ್ಮಗಳನ್ನು ಪದೇ ಪದೇ ನೆನಪಿಸುತ್ತಿದ್ದರು.